ಮತ್ತು ವರ್ಷ ವರ್ಷ ಜಾಸ್ತಿ ಆಗುತ್ತೆ, ಡಬಲ್ ಆಗ್ತಾ ಇರ್ತೈತೆ. ಕಂಬಕ್ಕೆ ಐವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಎಪ್ಪತ್ತು ಕೆ ಜಿ ಬಂತಾನು ಬರ್ತೈತೆ. ನನಗೊಂಥರ ಇದು ಹಾಕ್ಲೇಬೇಕಂತ ಶೋಕಿ ಬಂದ್ಬಿಡ್ತು. ಅದೇನಾರ ಆಗಲಿ ಮುಂದೆ ಹಾಕೋಣಂತ ಕಂಬ ತರಿಸಿ ಹಾಕಿಬಿಟ್ಟೆ ಸರ್. ಸರ್ ಇದ್ರಾಗ ಏನು ಲಾಸ್ ಆಗಂತದ್ದು ಏನಿಲ್ಲ ಸರ್. ಇದರಲ್ಲಿ ಅಂಥದ್ದೇನು ಒಂದ್ಸರಿ ನಾವು ಬಂಡವಾಳ ಹಾಕ್ತೀವಿ ಅಷ್ಟೇ, ಇದರಲ್ಲಿ ಲಾಸ್ ಆಗೋದಂತ ಏನೂ ಇಲ್ಲ, ಧೈರ್ಯದಿಂದ ಮಾಡ್ಬೋದು. ಮುಂಚೆ ನಾನು ಮಾರ್ಕೆಟಿಗೆ ಹೋಗ್ತಿದ್ದೆ, ಈಗ ಜನ ಇಲ್ಲೇ ಬಂದು ತೊಗೊಂಡು ಹೋಗ್ತಿದ್ದಾರೆ. ನಮ್ಮ ಹತ್ರನೇ ಗಿಡ ಸಿಗುತ್ತೆ, ನಾವೇ ಮಾಡಿಕೊಡ್ತೀವಿ. ಅವ್ರು ಬಂದು ನೋಡಿ ನಮಗೆ ಅವರಿಗೆ ಮನಸ್ಸಿಗೆ ಸಮಾಧಾನ ಆದರೆ ನಾವು ಅವ್ರಿಗೆ ಗಿಡ ಕೊಡ್ತೀವಿ. ಮೂರು ವೆರೈಟಿನೂ ಸಿಗುತ್ತೆ ನಮ್ಮ ಹತ್ರ. ಇದು ಒಂದು ಗಿಡದಲ್ಲಿ ಹೆಚ್ಚು ಕಡಿಮೆ ಎಂಬತ್ತು ಕೆ ಜಿ ಇಲ್ಲಾಂದ್ರೆ ಕುಂಟ್ ಕುಂಟಾಲೇ ಬರ್ಬೋದು ಸರ್ ಇದರಲ್ಲಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಸರ್ ನಮಸ್ತೆ ಸರ್, ನಂದು ಬುಕ್ಕಾಂಬುದಿ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಅಜ್ಜಂಪುರ ತಾಲೂಕು, ಶಿವನಿ ಹೋಬಳಿ.
ನೀವು ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕಂತ ಏನಕ್ಕೆ ಅನಿಸ್ತು?
ಸರ್ ಇದು ನಾನು ಗುಲಾಬಿ ಹಾಕಿದ್ದೆ, ಅದರಲ್ಲಿ ಯಾಕೋ ಸರಿಯಾಗಿಲ್ಲ, ಅದು ತೆಗ್ದು ಇದು ಹಾಕಿದ್ದೀನಿ ಸರ್. ಇದು ಎಷ್ಟೋ ಗುಲಾಬಿ ಮಾಡಿದ್ದೆ, ಗುಲಾಬಿಗೆ ಅನುಕೂಲ ಆಗಿಲ್ಲ, ಅದಕ್ಕೆ ಇದು ಹಾಕಿದ್ದಕ್ಕೆ ಅನುಕೂಲ ಆಗಿದೆ ಸರ್. ಇದು ನನಗೊಂಥರ ಇದು ಹಾಕ್ಲೇಬೇಕಂತ ಶೋಕಿ ಬಂದ್ಬಿಡ್ತು. ಅದೇನಾರ ಆಗಲಿ ಮುಂದೆ ಹಾಕೋಣಂತ ಕಂಬ ತರಿಸಿ ಹಾಕಿಬಿಟ್ಟೆ ಸರ್. ಸೊಸೆ ಹುಡುಕ ಹುಡುಕಾಡ್ದೆ, ಸೊಸೆ ಎಲ್ಲೂ ಸಿಗಲಿಲ್ಲ. ಲಾಸ್ಟಿಗೆ ಮಹಾರಾಷ್ಟ್ರಕ್ಕೆ ಸಿಕ್ತು ಸರ್, ಅಲ್ಲಿಂದ ತಂದೆ ನಾನು. ಹಾಕಿ ಆಮೇಲೆ ನೋಡಿದ ಮೇಲೆ ಜನ ಇದೇನಪ್ಪ ಹಿಂಗೆ ಮುಳ್ಳಿನ ಗಿಡ ಹಾಕಿದೆ ನೀವು, ಏನು ಮಾಡ್ತಾನೆ ಏನು, ಹಾಂ ಇಷ್ಟೆಲ್ಲ ಕಂಬ ಹಾಕಿದಾನಂತ ಜನಗಳು ಆಡೋರು ಎಲ್ಲ ನೋಡ್ಕೊಂಡು ಹೋಗೋದು ದಾರ್ಯಾಗ ಇಲ್ಲಿ ಎಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಯ್ತು, ಹಣ್ಣು ಬಿಟ್ಟ ಮೇಲೆ ಗೊತ್ತಾಯ್ತು ಸರ್.
ಇದು ಹೆಂಗ್ ದುಡ್ಡಾಗುತ್ತೆ ಅಂತ ಅನಿಸ್ತು?
ಇದು ಒಂದು ಕಂಬಕ್ಕೆ ಐವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಎಪ್ಪತ್ತು ಕೆ ಜಿ ಬಂತಾನು ಬರ್ತೈತೆ, ಅದರಲ್ಲಿ ಲಾಭ ಐತೆ. ಹಾಗಾಗಿ ಇದು ಅದು ಬಿಟ್ಟು ಗುಲಾಬಿ ಇದು ಮಾಡಿದೆ ಸರ್.
ಇದು ನೆಡೋದು ಹೇಗೆ ಸರ್, ಕ್ರಮ ಹೇಗೆ?
ಸರ್ ನಡೆಯೋದಂದರೆ ಫಸ್ಟು ಕಂಬನ ಇಟ್ಕೋಬೇಕು. ಕಲ್ಲು ಕಂಬ ಇಲ್ಲ ಸಿಮೆಂಟ್ ಕಂಬ, ಯಾವ ಕಂಬನಾರು ಹಾಕ್ಕೊಳ್ರಿ, ಮರದ ಕಂಬ ಒಂದು ಹಾಕಂಗಿಲ್ಲ. ಎಂಟಡಿ ಹತ್ತಡಿ ದಾಯ ಮಾಡ್ಕೋಬೇಕು, ಅದರಲ್ಲಿ ನಾಲ್ಕು ಸೊಸೆ ಹಾಕಬೇಕು
ಡ್ರ್ಯಾಗನ್ ಫ್ರೂಟಲ್ಲಿ ಎಷ್ಟು ವೆರೈಟಿ ಬರುತ್ತೆ ಸರ್ ಇದು?
ಸರ್. ಮೂರು ವೆರೈಟಿ ಬರ್ತವೆ ಸರ್. ಸರ್ ರೆಡ್ ಬರ್ತೈತೆ, ವೈಟ್ ಬರುತ್ತೆ, ಪಿಂಕ್ ಬರುತ್ತೆ
ಸರ್. ಇದನ್ನ ಭೂಮಿನ ಯಾವ ಥರ ರೆಡಿ ಮಾಡ್ಕೊಬೇಕು ನೆಡಕ್ಕೆ?
ಸರ್. ಇದಕ್ಕೆ ಭೂಮಿ ಎಂಥದ್ದಾದರೂ ನಡೀತೈತೆ, ಬೀಳಾದರೂ ನಡೀತೈತೆ. ಏನು ನಮಗೆ ಕಂಬ ನೆಡ್ತೀವಲ್ಲ, ಸುತ್ತು ಐತಲ್ಲ ಒಂದು ಎರಡು ಅಡಿ ಮೂರು ಅಡಿ ಅದು ರೆಡಿ ಮಾಡ್ಕೊಂಡ್ರೆ ಸಾಕು. ಆಮೇಲೆ ನೀವು ನಾ ಒಂದು ಆರು ತಿಂಗಳಾದಮೇಲೆ ಬೇಕಾದ್ರೆ ಬ್ಯಾಸೆ ಹೊಡ್ಕೋಬೋದು, ಇಲ್ಲ ಹಾಗೆ ಬಿಟ್ಕೋಬೋದು, ಇಲ್ಲ ಅಂದರೆ ಏನಾರ ಒಂದು ಮಾಡ್ಕೋಬೋದು, ಇಲ್ಲ ಸೆಂಟ್ರಾಗೆ ಒಂದು ವರ್ಷ ಏನಾರ ಮಾಡ್ಕೋಬೋದು. ಮತ್ತು ಎರಡು ವರ್ಷ ಮೂರು ವರ್ಷಕ್ಕೆ ಅದ್ರೊಳಗೆ ಏನೂ ಬೀಳಕ್ಕೆ ಬರಲ್ಲ.
ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಬೇಕು
ನೀರಿನ ಸರ್ ಇದು ವಾರಕ್ಕೊಂದ್ಸಲಿ ನೆಲದ ಮೇಲೆ ಹೋಗೋದು ಸರ್. ಇದು ವಾರಕ್ಕೆ ಒಂದ್ಸಲಿ ಬಿಡ್ಬೋದು, ಇಲ್ಲ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಬಿಡ್ಬೋದು, ತಿಂಗ್ಳಿಗೆ ಒಂದ್ಸಲಿ ಬಿಡ್ಬೋದು. ಏನು ಬಿಟ್ಟಿಲ್ಲ ಅಂದರೆ ಒಂದು ಆರು ತಿಂಗಳು ಬಿಟ್ಟೆ ಅಂದರೆ ಸಾಯಲ್ಲ, ಬಿಟ್ಟರೆ ಇಂಪ್ರೂವ್ ಆಗುತ್ತೆ
ಸರ್? ಇದು ನೆಟ್ಟಿ ಎಷ್ಟು ತಿಂಗಳಾದ್ಮೇಲೆ ಹಣ್ಣು ಬಿಡುತ್ತೆ
ಸರ್. ನೆಟ್ಟಿ ಒಂದೇ ವರ್ಷಕ್ಕೆ ಬರುತ್ತೆ ನಾವು ಮಾಡ್ದಂಗೈತೆ. ಯಾಕೆ ಸರ್ ಅಂದರೆ ಆರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಕಂಬದ್ದು ಹೋಗಿ ಇಳಿದ ಮೇಲೆ ಅದೇನಾಗುತ್ತೆ ಅಂದರೆ ಅದು ಹಣ್ಣು ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ವರ್ಷಕ್ಕೆ ಬರುತ್ತೆ, ಕಡಿಮೆ ಬರುತ್ತೆ, ಎರಡನೇ ವರ್ಷಕ್ಕೆ ಜಾಸ್ತಿ ಬರುತ್ತೆ, ಮೂರನೇ ವರ್ಷಕ್ಕೆ ಫುಲ್ ಬರುತ್ತೆ. ಒಂದು ಕಂಬದಲ್ಲಿ ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಮಟ್ಟನೂ ಬರುತ್ತೆ. ಜೂನ್ ಜುಲೈಯಿಂದ ಹಿಡ್ದು ನವಂಬರ್ ಮಟ್ಟ ಬರ್ತಾ ಇರ್ತೈತಿ. ಅದು ಕ್ಲೋಸ್ ಆದ ತಕ್ಷಣ ಚಿಗುರು ಸ್ಟಾರ್ಟ್ ಆಗುತ್ತೆ. ಆ ಚಿಗುರು ಆದಮೇಲೆ ಮತ್ತೆ ಮುಂದೆ ವರ್ಷಕ್ಕೆ ಮತ್ತೆ ಆ ಚಿಗುರಿನಲ್ಲಿ ಪೂರ ಹಣ್ಣು ಬರ್ತೈತಿ. ಆ ಥರ ಬರ್ತೈತಿ ಸರ್. ಇದು ಕಂಪ್ಲೀಟಾಗಿ ನಿಲ್ಲಲ್ಲ. ಇದು ಚಿಗುರು ಎಷ್ಟು ಬರ್ತೈತಿ ವರ್ಷ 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 ಜಾಸ್ತಿ ಆಗ್ತೈತೆ, ಕಡಿಮೆ ಅಂತೂ ಆಗಲ್ಲ
ನಿಮಗೆ ಒಂದು ಗಿಡದಲ್ಲಿ ಹೈಯೆಸ್ಟ್ ಅಂದರೆ ಎಷ್ಟು ಬಂದಿದೆ
ಸರ್. ನಮ್ಮಲ್ಲಿ ಈಗ ಎಪ್ಪತ್ತು ಕೆ ಜಿ ಮಟ್ಟ ಕಟ್ ಮಾಡಿದ್ದೀವಿ ಇದರಲ್ಲಿ. ಈ ವರ್ಷ ಮತ್ತೆ ಒಂದು ಹತ್ತು ಕೆ ಜಿ ಮತ್ತೆ ಜಾಸ್ತಿ ಆಗುತ್ತೆ ಸರ್.
ಇವೆಲ್ಲ? ಕೆ ಜಿಗೆ ಏನು ರೇಟಿಗೆ ಕೊಟ್ಟಿದ್ದೀರಾ
ಕೆ ಜಿಯಲ್ಲೇ ಮಾರ್ಕೆಟ್ ಇದ್ದಂಗೆ ಸರ್, ಅದು ಹೇಳಕ್ಕೆ ಬರಲ್ಲ. ಒಂದೊಂದು ಸರಿ ನೂರ ಐವತ್ತು ಆಗುತ್ತೆ, ನೂರ ಇಪ್ಪತ್ತು ಆಗುತ್ತೆ, ನೂರ ಮೂವತ್ತು ಆಗುತ್ತೆ.
ನೂ ನೂರು ರೂಪಾಯಿನೂ ಆಗುತ್ತೆ, ಎಂಬತ್ತು ರೂಪಾಯಿನೂ ಆಗುತ್ತೆ. ಅದು ಸೀಸನ್ ಮೇಲೆ ರೇಟ್ ಆಗುತ್ತೆ ಸರ್. ಇಷ್ಟೇ ರೇಟ್ ಅಂತ ಹೇಳಕ್ಕೆ ಬರಲ್ಲ ಸರ್ ಅದು. ಹ್ಞೂ, ಸೇಲ್ ಆಗುತ್ತೆ ಸರ್.
ಒಟ್ಟಿನಲ್ಲಿ ಹಣ್ಣೇನು ಉಳಿಯಲ್ಲ, ಸೇಲ್ ಆಗುತ್ತೆ. ಈಗ ಸೇಲ್ ಆಗದೆ ಕೊಳ್ತೋಗೋದು ಆ ಥರ ಏನಿಲ್ಲ.
ಏನೂ ಇಲ್ಲ ಸರ್. ನಾವು ಕಟ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಸರ್ ಯಾವ ಮಾರ್ಕೆಟ್ಗಾದ್ರೂ ಹೋದ್ರು ಅದ್ರ ಹೋಗುತ್ತೆ. ಆಮೇಲೆ ಜನ ಇನ್ಮೇಲೆ ಇಲ್ಲಿಗೆ ಬರ್ತಾಯಿದ್ದಾರೆ. ಈಗ ಈಗ ವ್ಯಾಪಾರದವ್ರು ಏನೈತೆ, ಆವಾಗ ಮುಂಚೆ ನಾನು ಎಲ್ಲ ಮಾರ್ಕೆಟಿಗೆ ಹೋಗ್ತಿದ್ದೆ, ಈಗ ಜನ ಇಲ್ಲೇ ಬಂದು ತೊಗೊಂಡು ಹೋಗ್ತಿದ್ದಾರೆ ಈಗ.
ಬೇರೆ ಬೆಳೆ ಥರ ಈಗ ಖರ್ಚು ಸಿಗದಿರೋ ಥರ ಆ ಥರ ಆಗಲ್ಲ.
ಆ ಥರ ಏನೂ ಆಗಲ್ಲ ಸರ್, ಆ ಥರ ಏನು ಲಾಸೇ ಆಗಲ್ಲ ಇದರಲ್ಲಿ.
ಹ್ಞೂ. ಈಗ ಸರ್ ವರ್ಷಕ್ಕೆ ಏಳು ಬೆಳೆ ಅಂತ ಹೇಳಿದ್ರೆ ಈಗ ವರ್ಷಕ್ಕೆ ಎಷ್ಟು ಪ್ರಾಫಿಟ್ ಸಿಗ್ಬೋದು?
ಹ್ಞೂ ಸರ್. ಸರ್ ವರ್ಷಕ್ಕೆ ಹೆಚ್ಚು ಕಡಿಮೆ ಅವರು ನೂರು ರೂಪಾಯಿನೂ ಕಟ್ಕೋಬಾರ್ದು, ಇನ್ನೂರು ರೂಪಾಯಿನೂ ಕಟ್ಕೋಬಾರ್ದು ಸರ್. ಬರೀ ಐವತ್ತು ರೂಪಾಯಿ ಕಟ್ಕೊಂಡ್ರು ಒಂದು ಐದು ಲಕ್ಷ ರೂಪಾಯಿ ಆಗುತ್ತೆ ಸರ್.
ಹ್ಞೂ
ಒಂದು ಬೆಳಿಗ್ಗೆ ಒಂದು ಪೂರ ಆಗಮಂಟ ಆರು ತಿಂಗಳಿಗೆ ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಕಟ್ಕೊಳ್ರಿ.
ಹಾಂ
ಮತ್ತು ವರ್ಷ ವರ್ಷ ಜಾಸ್ತಿ ಆಗುತ್ತೆ, ಡಬಲ್ ಆಗ್ತಾ ಇರ್ತೈತೆ. ಈ ಥರ ಆಗ್ತಾ ಆಗ್ತಾ ಹೋಗ್ತಾ ಇರ್ತೈತೆ ಅದು,
ಆ ಐದು ಲಕ್ಷ ಇನ್ನೂ ಡಬಲ್ ಆಗುತ್ತೆ ಮುಂದಿನ ವರ್ಷಕ್ಕೆ.
ಡಬಲ್ ಆಗ್ತೈತೆ ಮುಂದಕ್ಕೆ. ಹಾಗೆ ವರ್ಷ ವರ್ಷ ಬೆಳೀತಾನೆ ಇರ್ತೈತೆ ಅದು, ಜಾಸ್ತಿ ಬರ್ತಾನೆ ಇರ್ತೈತೆ.
ಹ್ಞೂ ಹ್ಞೂ ನೆಕ್ಸ್ಟ್ ವರ್ಷಕ್ಕೆ ಹತ್ತು ಲಕ್ಷನೂ ಆಗೋದು ಅದು.
ಹತ್ತು ಲಕ್ಷ ಆಗ್ತೈತೆ.
ಹಾಂ
ಬರೀ ಐವತ್ತು ರೂಪಾಯಿ ಕಟ್ಕೊಳ್ರಿ ನೀವು, ನೂರು ರೂಪಾಯಿ ಇನ್ನೂರು ರೂಪಾಯಿ ಬೇಡ ನಮಗೆ, ಬರೀ ಐವತ್ತು ರೂಪಾಯಿ ಕಟ್ಕೊಂಡು ಮಾಡಿದ್ರು ಅನುಕೂಲ ಆಗುತ್ತೆ, ಲಾಸೇನು ಆಗಲ್ಲ. ನೋಡಿ ಸರ್, ಇದು ಎಂಟು ವರ್ಷದ ಗಿಡ ಇದು. ನೋಡಿರಿ ಸರ್, ಇದ್ರ ಕಟ್ ಮಾಡಿಲ್ಲ. ಇದೇನು ಕಂಬ ಇರುತ್ತೋ ಏನು ಟೈರ್ ಇರುತ್ತೋ ಏನು ಕಬ್ಬಣ ಇರುತ್ತೋ ಗೊತ್ತಿಲ್ಲ ಸರ್. ಎಂಟನೇ ವರ್ಷಕ್ಕೆ ಹಿಂಗೆ ಹಿಂಗೈತೆ ನೋಡಿರಿ. ವರ್ಷ ವರ್ಷ ಈ ಥರ ಬೆಳೆ ಬರುತ್ತೆ ಇದು.
ಈ ಥರ ಬರ್ಬೇಕಾಯ್ತಾ?
ಈ ಥರ ಬರಬೇಕು, ಬರ್ ವರ್ಷ ವರ್ಷ ಇದೇ ಥರ ಬರೋದು.
ಹಾಂ.
ಈ ವರ್ಷ ವರ್ಷ ನಾವು ಕಟ್ಟಿಂಗ್ ಮಾಡಿಲ್ಲ ಅಂದರೆ ವರ್ಷ ವರ್ಷ ಇದಕ್ಕಿಂತ ಮತ್ತೆ ಜಾಸ್ತಿ, ಮತ್ತೆ ಮುಂದೆ ವರ್ಷಕ್ಕೆ ಮತ್ತೆ ಜಾಸ್ತಿ ಆಗ್ತೈತೆ. ಹಿಂಗೆ ವರ್ಷ ವರ್ಷ ಜಾಸ್ತಿ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ.
ಇದು ಈಗ ಎಲ್ಲೆಲ್ಲಿ ಚಿಗುರಾಗಿದೆ ಅಲ್ಲೆಲ್ಲ ಹಣ್ಣು ಬಿಡುತ್ತೆ.
ಇದು ಏನು ಚಿಗುರು ಪೂರ ಐತೆ ಸರ್, ಏನು ಪೂರ ಹಣ್ಣೆ. ಮತ್ತೆ ಈಗ ಜುಲೈಯಿಂದ ಸ್ಟಾರ್ಟ್ ಆಗುತ್ತೆ ಇದು ಹಣ್ಣು.
ಹಾಂ ಹಾಂ ಹಾಂ
ಈ ಚಿಗುರು ಏನು ಬರ್ತೈತೆ ಆರು ತಿಂಗಳು ಮುಂಟ ಇದೇ ಮತ್ತೆ ಮತ್ತು ಹಳೆದ್ರಾಗೂ ಬರುತ್ತೆ, ಮತ್ತು ಹೊಸರಾಗೂ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ಇದು ಎರಡರಾಗೂ ಬರುತ್ತೆ.
ಅಂದಾಜು ಇದು ಒಂದು ಗಿಡದಲ್ಲಿ ಎಷ್ಟು ಹಣ್ಣು ಬರುತ್ತೆ?
ಇದು ಒಂದು ಗಿಡದಲ್ಲಿ ಹೆಚ್ಚು ಕಡಿಮೆ ಎಂಬತ್ತು ಕೆ ಜಿ ಇಲ್ಲಾಂದರೆ ಕುಂಟ್ ಕುಂಟಾಲೇ ಬರ್ಬೋದು ಸರ್ ಇದರಲ್ಲಿ.
ಒಂದು ಕ್ವಿಂಟಲ್ಲು.
ಒಂದು ಕುಂಟಾಲ್ ಬರ್ಬೋದು ಇದರಲ್ಲಿ.
ಹಾಂ ಹಾಂ.
ಯಾಕಂದರೆ ಅಷ್ಟು ಚಿಗುರೈತೆ ಇದರಲ್ಲಿ. ಇಷ್ಟು ಮತ್ತು ಹಳೆದು ಬಿಡುತ್ತೆ, ಹೊಸ್ತು ಬಿಡುತ್ತೆ. ಇನ್ನು ಚಿಗುರು ಹೊಳೆದೈತೆ ಇನ್ನು ಇದರಲ್ಲಿ
ಈಗ ಹಂಗೆ ನೋಡೋಕೋದ್ರೆ ಒಂದು ಗಿಡದಲ್ಲಿ ಎಷ್ಟು ಲಾಭ ಸಿಕ್ಕಾಯ್ತು?
ಸರ್. ನಾವು ಅಂದಾಜು ಐವತ್ತು ಕೆ ಜಿನೇ ಕಟ್ಕೊಳ್ರಿ ನೀವು.
ಹಾಂ
ಅವ್ರಿಗೆ ಎಪ್ಪತ್ತು ಕೆ ಜಿ ಎಂಬತ್ತು ಕೆ ಜಿನೂ ಬೇಡ, ಬರೀ ಐವತ್ತು ಕೆ ಜಿ ಕಟ್ಕೊಂಡ್ರೆ ಸಾಕು, ಐದು ಟನ್ ಆಗುತ್ತೆ.
ಹಾಂ. ಸರ್ ಇದೆಲ್ಲ ನೀವು ರೆಡಿ ಮಾಡಿರೋ ಗಿಡನಾ?
ಹೌದು ಸರ್, ರೆಡಿ ಮಾಡೋಕೆ ಮಾಡಿರೋದು ಸರ್. ರೈತರು ಅಡ್ವಾನ್ಸ್ ಕೊಟ್ಟೋಗಿದ್ದಾರೆ.
ಹ್ಞೂ.
ಅವರಿಗೆ ಅಡ್ವಾನ್ಸ್ ಇಸ್ಕೊಂಡು ನೋಡಿ ಈ ಟೈಮಿಗೆ ನೀವು ಗಿಡ ಕೊಡ್ತೀವಿ ಅಂತ ಹೇಳಿ ಅವರು ಅಡ್ವಾನ್ಸ್ ಇಸ್ಕೊಂಡಿದ್ದೀವಿ. ಅವ್ರಿಗೆ ಬಂದು ಬಂದಾಗೆ ಅವ್ರಿಗೆ ಕೊಡ್ತಾ ಇರ್ತೀವಿ ಸರ್ ನಾವು.
ಪಾಕಿಟಲ್ಲಿ ಏನಕ್ಕೆ ಮಾಡಿಲ್ಲ ನೀವು?
ಸರ್ ಪಾಕೆಟ್ನಲ್ಲಿ ಅವರಿಗೆ ಒಂದು ಕಾರ್ನಾಗೆ ಒಂದು ನೂರು ಇನ್ನೂರು ಹಾಕ್ಕೊಂಡು ಹೋಗ್ಬೋದು.
ಹ್ಞೂ
ಇದಾದರೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರನೂ ಹಾಕ್ಕೋಬೋದು ಒಂದು ಕಾರ್ನಾಗೆ.
ಹ್ಞೂ
ಅವ್ರಿಗೆ ದೂರ ತೊಗೊಂಡೋಗ್ರಿ ಭಾರಿ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ಈ ಥರ ಮಾಡಿದ್ದೀವಿ. ಇಲ್ಲ ಪ್ಯಾಕೆಟ್ ಬೇಕಾದ್ರೆ ಪ್ಯಾಕೆಟು ಮಾಡಿಕೊಡ್ತೀವಿ.
ಹ್ಞೂ
ಒಂದು ವರ್ಷ ತೊಗೊಂಡು ಎರಡು ತಿಂಗ್ಳಿಗೆ ಬಂದುಬಿಡುತ್ತೆ ಸರ್ ಇದು. ಯಾಕಂದರೆ ಆ ಥರ ನಾವು ಕಟ್ ಮಾಡ್ಕೊತೀವಿ. ಎಲ್ಲರೂ ಆ ಥರ ಕಟ್ ಮಾಡೋಕೆ ಬರಲ್ಲ ಸರ್. ಅವ್ರಿಗೆ ಐಡಿಯಾನೇ ಇಲ್ಲ ಅದು ಯಾವ ಥರ ಮಾಡ್ಬೇಕಂತ. ನಾವು ಎಂಟು ವರ್ಷದ ಎಲ್ಲಿ ಕಂಬದಲ್ಲಿ ಹಣ್ಣು ಬಿಟ್ಟಿರುತ್ತೆ ಅದೇ ನಾವು ಕಟ್ ಮಾಡೋದು, ಕಟ್ ಮಾಡಿ ಸೊಸೆ ಮಾಡೋದು. ಬಾಕಿವೆಲ್ಲ ಮೇಲ್ಮೇಲೆ ಕಟ್ ಮಾಡಿ ಮಾಡಲ್ಲ ನಾವು. ಆ ಥರ ಮಾಡಿಕೊಟ್ಟಿದ್ದೆ ಹಣ್ಣು ಚೆನ್ನಾಗಿ ಬರೋದು.
ಹ್ಞೂ.
ಇಲ್ಲಾಂದರೆ ಒಳ್ಳೊಳ್ಳೆ ನೋಡಿ ಗಿಡ ಮಾಡೋದು ಸರ್.
ಒಳ್ಳೊಳ್ಳೆ ಗಿಡದ್ದು ನೋಡಿ. ಹ್ಞೂ
ಸುಮ್ಮನೆ ಎಂತ ಬೇಕಂತ ಮೇಲೆ ಕಟ್ ಮಾಡಿ ಅಂತ ಇಂತ ಕೊಡೋಕೆ ಬರಲ್ಲ ಸರ್. ಯಾಕಂದರೆ ಅವರು ನಮಗೆ ರೈತರೇ, ಅವರು ಪಾಪ ತೊಗೊಂಡೋಗಿ ಅಯ್ಯೋ ಅಂದರೆ ನಮಗೆ ಒಳ್ಳೇದಾಗಲ್ಲ ಅದು. ನಾವು ಇವತ್ತು ಇಸ್ಕೊಂಡು ದುಡ್ಡು ಕೊಟ್ಬಿಡ್ತೀವಿ, ನಾಳೆ ಅವರು ಅಯ್ಯೋ ಅಂದರೆ ನಮಗೆ ಒಳ್ಳೇದಾಗಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಒಳ್ಳೇದೇ ಕೊಡ್ತೀವಿ. ಅವ್ರು ಇದೇ ದೇಶ ಹೇಳೇ ಕೊಡ್ತೀವಿ, ನೋಡಿರಿ ಇಂಥ ಗಿಡ ಇಷ್ಟು ದಿವಸಕ್ಕೆ ಬರುತ್ತೆ ಅಂತ ಹೇಳೇ ಕೊಡ್ತೀವಿ
ನಿಮ್ಮ ಹತ್ರ ಈ ಗಿಡ ತಗೊಂಡೋದ್ಮೇಲೆ ಎಷ್ಟು ದಿನಕ್ಕೆ ಅದು ಬರುತ್ತೆ?
ಸರ್. ಆರು ತಿಂಗಳು ಕಂಬಕ್ಕೆ ಹೋಗುತ್ತೆ, ಆರು ತಿಂಗಳಾದಮೇಲೆ ಚಿಗುರು ಬರುತ್ತೆ. ಈಗ ಹಾಕಿದರೆ ಮತ್ತೆ ನೆಕ್ಸ್ಟ್ ಜೂನಿಗೆ ಬರುತ್ತೆ ಆ ಟೈಪ್ ಅದು.
ಈಗ ಹಾಕಿದ್ರೆ ಒಳ್ಳೆಯದು. ಈಗ ನೆಕ್ಸ್ಟ್ ಅವ್ರ ಜೂನಿಗೆ ಹಣ್ಣು ಬಂದುಬಿಡುತ್ತೆ
ಈಗ ಮುಂಚೆ ತಗೊಂಡಿದ್ರಲ್ಲ ಅವರೆಲ್ಲ ಹೆಂಗೆ ರೆಸ್ಪಾನ್ಸ್ ಹೆಂಗಿದೆ?
ಸರ್. ಅವರೆಲ್ಲ ಫೋನ್ ನಂಬರ್ ಕೊಡ್ತೀನಿ, ಮಾತಾಡ್ಕೊಡಿ ನೀವು. ಅವರೆಲ್ಲ ಓಕೆ ಅಂದರೆ ನಮ್ಮ ಹತ್ರ ಗಿಡ ತೊಗೊಂಡೋಗ್ರಿ, ಇಲ್ಲಿ ಬೇಡ.
ಈಗ ರೆಡ್ಡು ವೈಟು ಎರಡು ವೆರೈಟಿನೂ ಸಿಗುತ್ತಾ?
ಮೂರು ವೆರೈಟಿನೂ ಸಿಗುತ್ತೆ ನಮ್ಮ ಹತ್ರ. ಅವ್ರಿಗೆ ಯಾವ್ದು ಹೇಳ್ತಾರೆ ಅದು. ಅದ್ರಾಗ ಏನಾರ ಫಾಲ್ಟ್ ಬಂದರೆ ನಮ್ಮ ಜವಾಬ್ದಾರಿ. ಯಾಕಂದರೆ ವೈಟ್ ಅಂತ ಕೊಡ್ತೀವಿ ಅದು ವೈಟೇಯ, ರೆಡ್ ಅಂತ ಕೊಡ್ತೀವಿ ಅದು ರೆಡ್ಡೇಯ, ಪಿಂಕ್ ಅಂತ ಕೊಡ್ತೀವಿ ಅದು ಪಿಂಕೇ. ಹಾಗೆಲ್ಲರ ನಾವು ಹೇಳಿದ್ದೆಲ್ಲ ಮಾತಲ್ಲಿ ಫಾಲ್ಟ್ ಬಂದರೆ ಅವ್ರಿಗೆ ದುಡ್ಡು ವಾಪಸ್ ಕೊಡ್ತೀನಿ.
ಇವು ಮೂರಲ್ಲಿ ಇಳುವರಿ ಜಾಸ್ತಿ ಬರೋದು ಯಾವುದು?
ಇಳುವರಿ ಜಾಸ್ತಿ ಬರೋದು ಪಿಂಕು.
ಇವು ಮೂರಕ್ಕೂ ಒಂದೇ ರೇಟಾ?
ಇಲ್ಲ ಇಲ್ಲ, ಬೇರೆ ಬೇರೆ ರೇಟ್ ಇರುತ್ತೆ, ಬೇರೆ ಬೇರೆ ರೇಟ್ ಇರುತ್ತೆ.
ಹ್ಞೂ
ಅದು ಮಾರ್ಕೆಟಿಗೆ ಹೋದ್ಮೇಲೆ ಬೇರೆ ಬೇರೆ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬಂದರೆ ನಾವೆಲ್ಲ ಐಡಿಯಾ ಕೊಡ್ತೀವಿ ಅವರಿಗೆ, ಹೆಂಗೆ ಹಾಕಬೇಕು, ಹೆಂಗೆ ಕಂಬ ಹಾಕಬೇಕು, ಯಾವ ಥರ ಮಾಡಬೇಕು, ಎಲ್ಲ ಐಡಿಯಾ ಕಟ್ಕೊಳಿಸ್ತೀವಿ ನಾವು.
ಈಗ
ನೀವು ಅವ್ರ ಫೋನಾಗ ಅಲ್ಲೇ ಕೂತ್ಕೊಂಡ್ರೆ ಸರಿಯಾಗಲ್ಲ ಸರ್. ಇಲ್ಲಿ ಬಂದು ಕಣ್ಣಿಂದ ನೋಡಬೇಕು ಅವರು. ಯಾಕಂದ್ರೆ ಹಾಕೋರು ಅದು ಅನುಭವ ತೊಗೋಬೇಕು. ಸುಮ್ಮನೆ ಸೊಸೆಗಳು ಕೇಳ್ತಾರೆ, ರೈಟ್ ಕೇಳ್ತಾರೆ, ಅವೆಲ್ಲ ಕೇಳೋದಲ್ಲ. ಇಲ್ಲಿಗೆ ಬಂದು ನಮ್ಮ ತೋಟ ನೋಡಿ ಹೆಂಗೆ ಸೊಸೆ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದು ಹೋದ್ಮೇಲೆ ನಾವು ಅವರಿಗೆ ಅಡ್ವಾನ್ಸ್ ಇಸ್ಕೊಂಡು ಸೊಸೆ ಕೊಡ್ತೀವಿ.
ಸುಮ್ಮನೆ ವಿಡಿಯೋ ನೋಡಿ ಲಾಭ ಇದೆ ಅಂತ ಹಾಕೋದಲ್ಲ, ಅಲ್ಲಿ ಬಂದು ನೋಡಬೇಕು.
ಹಾಕೋದಲ್ಲ, ನೋಡಬೇಕು ನಾವು ಯಾವ ಥರ ಮಾಡಿದ್ವಿ, ನೀವು ಯಾವ ಥರ ಮಾಡಬೇಕು, ಎಲ್ಲ ಅವರಿಗೆ ಐಡಿಯಾ ಕೊಟ್ಟು ಕಳಿಸ್ತೀವಿ ಸರ್ ನಾವು.